ಇವರು ಎಸ್ ಅನಿಲ್ ಕುಮಾರ್ ಅವರು ಪ್ರಚಾರ ಬಹಿರಂಗ ಸಭೆಯಲ್ಲಿ ಒಂದು ಮಾತು ಮಾತಾಡ್ತಾರೆ. ಇದಕ್ಕೆಲ್ಲ ಉಸ್ತುವಾರಿ ಮಂತ್ರಿಗಾದಂತ ಸುರೇಶ್ ಅಣ್ಣ ಅವರು ಫಸ್ಟ್ ಗಮನ ಹರಿಸ್ಬೇಕು ಜಿಲ್ಲೆ ಬಗ್ಗೆ. ಸರ್ಕಾರಿ ಕ್ರಮ ಕಾರ್ಯಕ್ರಮ ಇದ್ದಾಗ ನೀವು ಕೋಲಾರ ಬಂದು ಹೋಗ್ಬಿಟ್ರೆ ಜನ ಎಲ್ಲ ಓಟ್ ಹಾಕೋದಿಲ್ಲ ಅಲ್ರಿ. ಉಸ್ತುವಾರಿ ಮಂತ್ರಿಗಳೇ, ನಿಮ್ಗೆ ಇಟ್ಕೊಳ್ಳಿ, ಇಂಥ ತಲೆ ಹಿಡ್ಕೊಂಡು ಇಟ್ಕೊಂಡು ನೀವು ಪಕ್ಷ ಕಟ್ಟಕ್ ಆಗೋದಿಲ್ಲ. ಅನಿಲ್ ಕುಮಾರ್ ಅವರು ಮಾತಾಡ್ತಾರೆ, ಆ C M R J D S ಪಕ್ಷದ ಸಿ ಎಂ ಆರ್ ಅವರನ್ನ ಎತ್ತಿಕ್ತಾರೆ, ವರ್ತೂರ್ ಪ್ರಕಾಶ್ ಅವರು ತುಳಿತಾರೆ. ಜಾತಿಗಳ ಜಾತಿಗಳ ಮಧ್ಯೆ ನೀವು ತಂದಿಡೋ ಕೆಲಸ ಅನಿಲ್ ಕುಮಾರ್ ಅವರೇ ಮಾಡಬೇಡಿ. ನಿಷ್ಠಾವಂತ ಎಂತ ಶಿಸ್ತಿನ ಸಿಪಾಯಿ ಅಂದ್ರೆ we are Sudarshan ಅವರವ್ರನ್ನ ಆ ಊರಿನಲ್ಲಿ ಮುಖಭಂಗ ಮಾಡಿಸಿದಿರಿ ನೀವು, ನೀವೆಲ್ಲ ಸೇರಿ. ರಮೇಶ್ ಕುಮಾರ್ ಅವರನ್ನ ಯಾಕೆ ನೀವು ಕಾರ್ಯಕ್ರಮ ಇದಕ್ಕೆ ಪ್ರಚಾರ ಕರ್ಕೊಂಡ್ ಬರ್ಲಿಲ್ಲ? ಎಸ್ ಎನ್ ನಾರಾಯಣಸ್ವಾಮಿ ಅವರು ಯಾಕೆ ಪ್ರಚಾರ ಕರ್ಕೊಂಡ್ ಬರ್ಲಿಲ್ಲ? ರೂಪಮ್ಮನವ್ರನ್ನ ಯಾಕೆ ಪ್ರಚಾರ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಿಮ್ಮ ದುರಂಕಾರದ ಮನೋಭಾವ ಇದೆಯಲ್ಲ, ಅದನ್ನ ಎತ್ತಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಸಂಸ್ಕೃತಿ ಇದಲ್ಲ, ಕಾಂಗ್ರೆಸ್ ಸಂಸ್ಕೃತಿನೇ ಬೇರೆ ಇದೆ. ಕಾಂಗ್ರೆಸ್ಗೆ ಅರ್ಹರಂತೂ ನೀವು ಅಲ್ವೇ ಅಲ್ಲ. ಜಾತಿಗಳು ಎತ್ತಿಕಟ್ಟೋದು ಬಿಟ್ಟು ಜಾ ಎಲ್ಲರೂ ಕೂಡ ಎಲ್ಲರೂ ಕೂಡ ನಮ್ಮ ಆ, ಬಾಂಧವರೇ ಅಂತ ಹೇಳಿಬಿಟ್ಟು ಕೆಲಸ ಮಾಡೋದು ಕಲ್ಕೊಳ್ರಿ. ಆ ಕೆ ಎಚ್ ಮುನಿಯಪ್ಪನ ಮನೆ ಹಾಳು ಮಾಡಕ್ ಹೊರಟ್ರಿ, ರಮೇಶ್ ಕುಮಾರ್ ಅವ್ರು ಬೆನ್ನು ಚೂರಿ ಹಾಕಿದ್ರಿ, ಜನಗಡ್ಡೆ ವೆಂಕಟಮುನಿಯಪ್ಪನ ಚೂರಿ ಹಾಕಿದ್ರಿ. ಅಮ್ಮ ನಮ್ಮ ಯಮನಾರಾಯಣ ಸ್ವಾಮಿ ಅವರು ನಿಮ್ಮ ಅತ್ತೆಯ ಗಂಡ ಯಮನಾರಾಯಣ ಸ್ವಾಮಿ ಬೇತ್ಮಂಗಲದಲ್ಲಿ ಅವ್ರಿಗೆ ಚೂರಿ ಹಾಕೋಕ್ ಹೊರಟ್ರಿ. ಎಲ್ಲಾ ಕೂಡ ಗೊತ್ತಿರೋದೆ ಮಿಸ್ಟರ್ ಅನಿಲ್ ಕುಮಾರ್ ಅವರೇ. ಬೇರೆ ತರ ಭಾವನೆ ಮಾಡಿ ಜನಗಳಲ್ಲಿ ಓಯ್ಮೆನ್ಸ್ ಹುಟ್ಟಾಕಿ ಜನಗಳನ್ನ ಎತ್ತಿಕಟ್ಟಿ ಇನ್ನು ಪ್ರಚೋದನೆ ಕಡೆ ಭಾಷಣ ಮಾಡೋದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ. ನೀನು ಒಬ್ಬ ಶಾಸಕ ಇದೀಯಾ, ಒಂದು ಕಾರ್ಯಕ್ರಮದಲ್ಲಿ ಆದ್ರೂ ಕೂಡ ನಾನು ಎಂ ಎಲ್ ಸಿ ಇದ್ದೀನಿ, ನಾನು ಶಾಸಕ ಇದ್ದೀನಿ ಅಂತ ಹೇಳಿದ್ಯಪ್ಪ. ನಮಗ್ ಶಾಸಕರು ಒಳ್ಳೆಯವ್ರು ಸಿಕ್ಕ್ಯಾವ್ರಿ, ನಮಗ್ ಶಾಸಕರು ಒಳ್ಳೆಯವ್ರು ಸಿಕ್ಕ್ಯಾವ್ರಿ. ನೀನ್ ಶಾಸಕನಲ್ವಾ? ನೀನು ಜೋರಿಗೆ ತಗಲಾಕೊಂಡಿರೋದು ಎಲ್ಲ ಅವರು ಶಾಸಕರು ದುಡ್ಡು ತಗೊಂಬರ್ತಾರೆ, ನೀನು ಕಮಿಷನ್ ಕಾಸಲ್ಲಿ ಜೋಬಿಗೆ ಹಾಕ. ಛೀ, ನಿಮ್ ಬಗ್ಗೆ ನಾನು ಮಾತಾಡೋದು ಬಿಟ್ಬಿಡ್ಬೇಕು ಅಂತಿದ್ದೀನಪ್ಪ, ಅಷ್ಟು ಬೇಸರ ಆಗ್ತಾ ಇದೆ. ಕೊತ್ತೂರು ಮಂಜುನಾಥ್ ಅವರೇ, ಬಹಳ ದಿನಗಳು ದೂರ ಇಲ್ಲ, ಎಲ್ಲಾ ಪ್ರಕರಣ ಖುಲಾಸ ಆಗಿದೆ. ನೀನು ಜಾತಿ ಕದ್ರು ಪ್ರೂವ್ ಆಗಿದೆ. ನಿನ್ನ ಕಾನೂನು ಚೌಕಟ್ಟಲ್ಲಿ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ. ಆ ತರ ಅಧಿಕಾರ ನಿನಗೆ ದುರುಪಯೋಗ ಪಡಿಸ್ಕೊಂಡಿರೋದು ಮುಳ್ಳಾಗ್ತದೆ. ನಿನ್ನ ಮೇಲೆ ಕ್ರಿಮಿನಲ್ ದಾಖಲೆ ಆಗಿದೆ, ಆಲ್ರೆಡಿ ಆಗಿದೆ. ನಿನ್ನ ಬಂಧನೆ ಮಾಡೋವರೆಗೂ ದಲಿತ ಸಂಘಗಳ ಮಹಾ ಒಕ್ಕೂಟ ಯಾವತ್ತೂ ಕೂಡ ಹಿಂದೆ ಹೋಗೋದಿಲ್ಲ. ಜೈ ಭೀಮ್ ಸರ್.